ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ಇಂಪಾರ್ಟೆಂಟ್ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಸುದ್ದಿಗಳು ಇದು ಕೂಡ ಇದ್ದಾವೆ. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ವಿಚಾರವನ್ನ ತಿಳ್ಕೊಳ್ಳಿ. ಇದರಿಂದ ಬಹುಶಃ ನಿಮಗೆ ಒಂದಷ್ಟು ಅನುಕೂಲ ಆಗ್ಬೋದು. ಮುಂದುವರಿಯ ಮುಂಚೆ ಆಸ್ ಯೂಶುವಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ Zomato ಹಾಗೂ ಸ್ವಿಗ್ಗಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನ ನೋಡಿಕೊಂಡು ಮುಂದುವರಿಯೋಣ. ಎಸ್ಪೆಷಲಿ ಈ ಎರಡು ಷೇರುಗಳಿಗೆ, ಸ್ವಿಗ್ಗಿ ಅಂಡ್ ಎಟರ್ನಲ್ ಎರಡು ಷೇರುಗಳಿಗೆ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನೋಡಬಹುದು, Rapido sets sight on food deliveries at lower commission, sending shares of Swiggy, Eternal lower. ಇವತ್ತು ಈ ಎರಡು ಷೇರುಗಳು ಡೌನ್ ಆಗಿದ್ದಾವೆ. ಎರಡು ಎರಡೂವರೆ ಪರ್ಸೆಂಟ್ ಇದೆ ಡೌನ್ ಆಗಿದ್ದಾವೆ ಸ್ಟಾಕ್ಗಳು. ಅದಕ್ಕೆ ಪ್ರಮುಖ ಕಾರಣನೇ ರ್ಯಾಪಿಡೋ. ಬಹುಶಃ ಈಗಾಗಲೇ ತುಂಬಾ ಜನರಿಗೆ ಗೊತ್ತಿರಬಹುದು ರ್ಯಾಪಿಡೋ ಬಗ್ಗೆ. ತುಂಬಾ ಅಡ್ವರ್ಟೈಸ್ಮೆಂಟ್ ಅನ್ನು ಕೂಡ ನೋಡಿರ್ತೀರಿ I P L ಸಂದರ್ಭದಲ್ಲಿ. ಹಾಗೆ ಕೆಲವರು ರ್ಯಾಪಿಡೋ ಸರ್ವಿಸಸ್ ಅನ್ನು ಕೂಡ ಬಳಸಿರ್ಬೋದು. ಎಸ್ಪೆಷಲಿ ಬೆಂಗಳೂರಲ್ಲಿರೋರಿಗೆ ಇದೇನು ಹೊಸದಲ್ಲ. ಈ ಕಂಪನಿ ಬೈಕ್ ಟ್ಯಾಕ್ಸಿ ಆಫರ್ ಮಾಡುತ್ತೆ, ಹಾಗೆ ಟ್ಯಾಕ್ಸಿ, ಆಟೋ ಎಲ್ಲವನ್ನು ಕೂಡ ಆಫರ್ ಮಾಡ್ತಾ ಇದೆ. ಈಗ ಫುಡ್ ಡೆಲಿವರೀಸ್ ಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಇವುಗಳು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿಗಳು ನೋಡಬಹುದು. Multiple news report suggested that cab hailing platform Rapido is set to enter the business with significantly lower commission charges compared to its more established rivals, further increasing competition. Company ಕಡಿಮೆ ಕಮಿಷನ್ ಚಾರ್ಜ್ ಮಾಡೋ ಮೂಲಕ ಈ ಬಿಸ್ನೆಸ್ ಸೆಗ್ಮೆಂಟ್ ಗೆ ಇಳಿಯುವಂತ ಪ್ರಯತ್ನವನ್ನ ಮಾಡ್ತಿದೆ ಅಂತ ಸುದ್ದಿ ಬಂದಿದೆ. ಹಾಗಾದ್ರೆ ಎಷ್ಟು ಕಮಿಷನ್ ಇವರು ಚಾರ್ಜ್ ಮಾಡಬಹುದು? ಇದಕ್ಕೆ ಸಂಬಂಧಪಟ್ಟಂತೆ C N B C TV eighteen ಒಂದು ರಿಪೋರ್ಟ್ ಅನ್ನ ಕೊಟ್ಟಿದೆ. ನೋಡಬಹುದು, Rapido has begun onboarding restaurants for the pilot project and is offering a flat commission charge of rupees twenty five on all orders below four hundred and rupees fifty for orders worth more than rupees four hundred. ಅಂದ್ರೆ ಈಗ ಯಾವೆಲ್ಲ ರೆಸ್ಟೋರೆಂಟ್ಸ್ ರ್ಯಾಪಿಡೋ ಜೊತೆ ಸೇರ್ತವೆ, ಅವರುಗಳಿಗೆ ಫೋರ್ ಹಂಡ್ರೆಡ್ ರುಪೀಸ್ ಒಳಗಡೆ ಇರುವಂತ ಆರ್ಡರ್ಸ್ಗೆ ಇಪ್ಪತ್ತೈದು ರೂಪಾಯಿ ಕಮಿಷನ್ ಚಾರ್ಜ್ ಮಾಡ್ತಾ ಇದೆ. ಅದರಲ್ಲೂ ಫ್ಲಾಟ್ ಇಪ್ಪತ್ತೈದು ರೂಪಾಯಿ. ಫೋರ್ ಹಂಡ್ರೆಡ್ ಒಳಗಡೆ ಎಷ್ಟೇ ಇರಲಿ ಫ್ಲಾಟ್ ಇಪ್ಪತ್ತೈದು ರೂಪಾಯಿ. ಹಾಗೆ ಫೋರ್ ಹಂಡ್ರೆಡ್ ಮೇಲೆ ಎಷ್ಟೇ ಇರಲಿ ಅದಕ್ಕೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾ ಇದೆ ಅಥವಾ ಮಾಡುವ ಪ್ಲಾನ್ ಮಾಡಿದೆ ಅನ್ನುವಂತ ರಿಪೋರ್ಟ್ ಅನ್ನು C N B C TV eighteen report ಮಾಡಿದೆ, citing people familiar with the development. ಈ ವಿಷಯ ಗೊತ್ತಿರುವಂತ ಜನರ ಕಡೆಯಿಂದ ಬಂದಂತ ಮಾಹಿತಿಯನ್ನ ಈ ಕಂಪನಿ ರಿಪೋರ್ಟ್ ಮಾಡಿದೆ. ಜೊತೆಗೆ ಇದು ಸ್ವಿಗ್ಗಿ ಹಾಗೂ ಝೊಮ್ಯಾಟೋಗೆ ಹೋಲಿಸಿದ್ರೆ ಬಿಗ್ ಡಿಫರೆನ್ಸ್ ಆಗ್ತಾ ಇದೆ. ನೋಡಬಹುದು, This implies commission in the range of eight to fifteen percent, significantly lower than the fifteen to thirty percent commission charged by Swiggy and Zomato. As of now ಹದಿನೈದರಿಂದ ಮೂವತ್ತು ಪರ್ಸೆಂಟ್ ಚಾರ್ಜ್ ಅನ್ನ ಮಾಡ್ತಾ ಇದ್ದಾವೆ ಸ್ವಿಗ್ಗಿ ಅಂಡ್ ಝೊಮ್ಯಾಟೊ ಎರಡು ಕಂಪನಿಗಳು. ಆದ್ರೆ ರ್ಯಾಪಿಡೋ ಈಗ ಚಾರ್ಜ್ ಮಾಡ್ಲಿಕ್ಕೆ ಹೊರಟಿದೆ ಎಂಟರಿಂದ ಹದಿನೈದು ಪರ್ಸೆಂಟ್ ಅನ್ನ. ಬಿಗ್ ಡಿಫರೆನ್ಸ್ ಆಗುತ್ತೆ, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆದಾಗೆ ಕಮಿಷನ್ಸ್ ಅಲ್ಲಿ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ರೆಸ್ಟೋರೆಂಟ್ಸ್ ಇವರುಗಳನ್ನ ಪ್ರಿಫರ್ ಮಾಡುವಂತ ಚಾನ್ಸ್ ಇರುತ್ತೆ. ಜೊತೆಗೆ ಪ್ರೈಸ್ ಅನ್ನು ಕೂಡ ಅವರು ಬೇಕಿದ್ರೆ ರಿಡ್ಯೂಸ್ ಮಾಡಬಹುದೇನೋ ಗೊತ್ತಿಲ್ಲ. ಇದು ಕಾಂಪಿಟೇಷನ್ ಅನ್ನ ಇಂಟೆನ್ಸಿಫೈ ಮಾಡ್ತಾ ಇದೆ ಈ ಸೆಕ್ಟರ್ ಅಲ್ಲಿ, ಫುಡ್ ಡೆಲಿವರಿ ಸೆಗ್ಮೆಂಟ್ ಅಲ್ಲಿ. ಸ್ವಿಗ್ಗಿ ಅಂಡ್ ಝೊಮ್ಯಾಟೊ ಈಗ ಎರಡು ಮೇಜರ್ ಕಂಪನೀಸ್ ಕೆಲಸ ಮಾಡ್ತಿದ್ದಾವೆ. ಅದ್ರ ಜೊತೆಗೆ ಈಗ ರ್ಯಾಪಿಡೋ ಕೂಡ ಎಂಟರ್ ಆದ್ರೆ ಎರಡರ ಜೊತೆಗೆ ಮೂರನೇ ಪ್ಲೇಯರ್ ಕೂಡ ಬಂದಂಗಾಗುತ್ತೆ. ಜೊತೆಗೆ ತುಂಬಾನೇ ಕಡಿಮೆ ಪ್ರಮಾಣದ ಕಮಿಷನ್ ಅನ್ನ ಇವರು ಆಫರ್ ಮಾಡ್ತಾ ಇದ್ದಾರೆ. ಅಂದ್ರೆ ರೆಸ್ಟೋರೆಂಟ್ಸ್ ಇಂದ ಫುಡ್ ಸಪ್ಲೈ ಆದ್ರೆ ರೆಸ್ಟೋರೆಂಟ್ಸ್ ಎಷ್ಟು ಕಮಿಷನ್ ಅನ್ನ ಈ ಪ್ಲಾಟ್ಫಾರ್ಮ್ ಗಳಿಗೆ ಪೇ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾನೂರು ರೂಪಾಯಿ ಆರ್ಡರ್ ನ ನಾವು ಮಾಡಿದ್ವಿ ಅಂತಂದ್ರೆ ಯಾವ್ದೋ ಒಂದು ರೆಸ್ಟೋರೆಂಟ್ ಇಂದ ನಾವು ರೆಸ್ಟೋರೆಂಟ್ ಗೆ ನಾನೂರು ರೂಪಾಯಿ ಪೇ ಮಾಡ್ತೀವಿ. ಬಟ್ ರೆಸ್ಟೋರೆಂಟ್ ಅದರಲ್ಲಿ ಟ್ವೆಂಟಿ ಫೈವ್ ರುಪೀಸ್ ಅನ್ನ ರ್ಯಾಪಿಡೋಗೆ ಪೇ ಮಾಡಬೇಕು. ಅಥವಾ ಅವರು ಅಥವಾ ನಾವು ಸ್ವಿಗ್ಗಿ ಅಥವಾ ಝೊಮ್ಯಾಟೊ ಇಂದ ಆರ್ಡರ್ ಮಾಡಿದ್ವಿ ಅಂದ್ರೆ ಝೊಮ್ಯಾಟೊ ಆರ್ ಸ್ವಿಗ್ಗಿಗೆ ಅವರು ಪೇ ಮಾಡ್ಬೇಕಾಗುತ್ತೆ. ನಮ್ಮ ಹತ್ರ ತಗೊಳ್ಬಹುದು, ಅಂದ್ರೆ ಅವರು ಡೆಲಿವರಿ ಚಾರ್ಜಸ್ ತಗೊಳ್ಬಹುದು, ಪ್ಲಾಟ್ಫಾರ್ಮ್ ಫೀಸ್ ತಗೊಳ್ಬಹುದು, ಅದು ಬೇರೆ. ಬಟ್ ರೆಸ್ಟೋರೆಂಟ್ ಇಂದ ಕೂಡ ಅವರಿಗೆ ಕಮಿಷನ್ ಇರುತ್ತೆ. ಅದರಲ್ಲಿ ತುಂಬಾ ಕಡಿಮೆ ಪ್ರಮಾಣದ ಕಮಿಷನ್ ಅನ್ನ ರ್ಯಾಪಿಡೋ ಆಫರ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ಸ್ವಿಗ್ಗಿ ಅಂಡ್ ಝೊಮ್ಯಾಟೊದಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ ಎರಡು ಕಂಪನಿಗಳಿಗೆ. ಇನ್ ಕೇಸ್ ಅವರು ಇನ್ನೂ ಹೆಚ್ಚಿನ ಡಿಸ್ಕೌಂಟ್ಸ್ ಅನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ರೆ ಅಬ್ವಿಯಸ್ಲಿ ಇವರುಗಳು ಕೂಡ ಕೊಡಬೇಕಾಗುತ್ತೆ. ಜೊತೆಗೆ ಈ ರೀತಿಯ ಕಾಂಪಿಟೇಷನ್ ಇದ್ದದ್ದೇ. ಈಸಿಯಾಗಿ ಬಿಸ್ನೆಸ್ಗೆ ಇಳಿಲಿಕ್ಕೆ ಸಾಧ್ಯ ಅಂತಂದ್ರೆ ಅಲ್ಲಿ ಕಾಂಪಿಟೇಷನ್ ಹೆವಿನೇ ಇರುತ್ತೆ. ಬಟ್ ಎಷ್ಟರ ಮಟ್ಟಿಗೆ ಕಂಪನಿಗಳು ಅದನ್ನ ಕಾಪಾಡ್ಕೊಳ್ತವೆ, ತಮ್ಮ ಮಾರ್ಕೆಟ್ ಶೇರ್ ನ ಉಳಿಸ್ಕೊಳ್ತವೆ ಅನ್ನೋದ್ರ ಮೇಲೆ ಅವುಗಳ ಫ್ಯೂಚರ್ ಡಿಪೆಂಡ್ ಆಗುತ್ತೆ. ನೋಡೋಣ. ಖಂಡಿತ ಇದಂತೂ ಒಳ್ಳೆ ಸುದ್ದಿ ಏನಲ್ಲ, ಬಟ್ ಸ್ಟಿಲ್ ನೋಡ್ಬೇಕಾಗತ್ತೆ ಎಷ್ಟರ ಮಟ್ಟಿಗೆ ಕಂಪನಿ, ಅಂದ್ರೆ ಹೊಸ ಕಂಪನಿ ಬಂದು ಇವರ ಮಧ್ಯೆ ಸರ್ವೈವ್ ಆಗುತ್ತೆ ಅಂತ. ಇನ್ನು ನೆಕ್ಸ್ಟ್ ಝೊಮ್ಯಾಟೊಗೆ ಸಂಬಂಧಪಟ್ಟಂತೆ ಇನ್ನೊಂದು ಸುದ್ದಿ ಇದೆ, ನೋಡಬಹುದು. Zomato introduces long distance fee rider assurance plan for restaurants to boost order margins. Company ತನ್ನ ಆರ್ಡರ್ ಮಾರ್ಜಿನ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಲಾಂಗ್ ಡಿಸ್ಟೆನ್ಸ್ ಫೀ ಹಾಗೂ ರೈಡರ್ ಅಶ್ಯೂರೆನ್ಸ್ ಪ್ಲಾನ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ ಅನ್ನುವಂತ ಸುದ್ದಿ ಬಂದಿದೆ, ನೋಡಬಹುದು. Zomato is now asking restaurants to pay the platform an additional long distance fee on orders that are delivered beyond four kilometers. ಅಂದ್ರೆ ನಾಲ್ಕು ಕಿಲೋಮೀಟರ್ಸ್ ಗಿಂತ ದೂರದ ಆರ್ಡರ್ ಗಳಿಗೆ ಲಾಂಗ್ ಡಿಸ್ಟೆನ್ಸ್ ಫೀ ಪೇ ಮಾಡ್ಲಿಕ್ಕೆ ಕೇಳ್ತಾ ಇದೆ ಝೊಮ್ಯಾಟೊ. ನೋಡಬಹುದು. In its latest communication, a copy of which Moneycontrol has reviewed, restaurants will have to pay Zomato an additional twenty rupees per order in long distance fee if the delivery location is four to six kilometers away from the restaurant. In case ನಾಲ್ಕರಿಂದ ಆರು ಕಿಲೋಮೀಟರ್ ದೂರ ಇದ್ರೆ ರೆಸ್ಟೋರೆಂಟ್ ಇಂದ ಡೆಲಿವರಿ ಲೊಕೇಶನ್, ಅದಕ್ಕೆ ಇಪ್ಪತ್ತು ರೂಪಾಯಿ ಅಡಿಷನಲ್ ಪೇ ಮಾಡಿ ಅಂತ ಕೇಳ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕಮ್ಯುನಿಕೇಶನ್ ಕಾಪಿ ಕೂಡ ಮನಿ ಕಂಟ್ರೋಲ್ಗೆ ಸಿಕ್ಕಿದೆ ಅನ್ನುವಂತ ಮಾಹಿತಿಯನ್ನು ಪಬ್ಲಿಷ್ ಮಾಡ್ತಿದೆ ಮನಿ ಕಂಟ್ರೋಲ್. ಅದರಲ್ಲೂ if the order value is above one fifty, ನೂರೈವತ್ತು ರೂಪಾಯಿಗಿಂತ ಜಾಸ್ತಿ ಆರ್ಡರ್ ವ್ಯಾಲ್ಯೂ ಇದ್ರೆ ಮಾತ್ರ ಈ ಚಾರ್ಜಸ್ ಇರುತ್ತೆ. ಇನ್ ಕೇಸ್ ಆರ್ ಕಿಲೋಮೀಟರ್ ಗಿಂತ ಜಾಸ್ತಿ ಇದ್ರೆ ದೂರ, ಆ ಚಾರ್ಜ್ ಡಬಲ್ ಆಗುತ್ತೆ, ಫೀಸ್ ಡಬಲ್. ಅಂದ್ರೆ ಟ್ವೆಂಟಿ ರುಪೀಸ್ ಇರೋದು ಫಾರ್ಟಿ ರುಪೀಸ್ ಪೇ ಮಾಡಬೇಕಾಗುತ್ತೆ. ಹಾಗೆ ನೂರೈವತ್ತು ರೂಪಾಯಿವರೆಗೂ ಏನ್ ಆರ್ಡರ್ ವ್ಯಾಲ್ಯೂ ಇರುತ್ತೆ, ಅದಕ್ಕೆ ಅಪ್ ಟು ಸಿಕ್ಸ್ ಕಿಲೋಮೀಟರ್ ವರೆಗೂ ಕೂಡ ಯಾವುದೇ ರೀತಿಯ ಅಡಿಷನಲ್ ಚಾರ್ಜಸ್ ಇರೋದಿಲ್ಲ. ಇನ್ ಕೇಸ್ ನೂರೈವತ್ತು ರೂಪಾಯಿಗಿಂತ ಜಾಸ್ತಿ ಆರ್ಡರ್ಸ್ ಇದೆ ಅಂದ್ರೆ ಅದಕ್ಕೆ ಮಾತ್ರ ಚಾರ್ಜಸ್ ಇರುತ್ತೆ. ಆದ್ರೆ ಆರ್ ಕಿಲೋಮೀಟರ್ ಗಿಂತ ಜಾಸ್ತಿ ಇತ್ತು ದೂರ ಅಂತಂದ್ರೆ ಅದಕ್ಕೆ ಫಾರ್ಟಿ ರುಪೀಸ್ ಕಲೆಕ್ಟ್ ಮಾಡುತ್ತೆ ಝೊಮ್ಯಾಟೊ. ಹಾಗೆ ಈ ಸುದ್ದಿ ಖಂಡಿತ ಝೊಮ್ಯಾಟೊಗೆ ಪಾಸಿಟಿವ್ ನ್ಯೂಸ್. ಆದ್ರೆ ಈಗೇನು ರ್ಯಾಪಿಡೋ ಬರ್ತಾ ಇದೆ, ಇಂತಹ ಸಂದರ್ಭದಲ್ಲಿ ಬಹುಶಃ ರೆಸ್ಟೋರೆಂಟ್ಸ್ ರ್ಯಾಪಿಡೋ ಕಡೆ ಗಮನವನ್ನು ಕೊಡಬಹುದು.
ಯಾಕೆಂದ್ರೆ ದಿನೇ ದಿನೇ ಇಲ್ಲಿ ಚಾರ್ಜಸ್ ಜಾಸ್ತಿ ಆಗ್ತಿದೆ ಅಂತ ಅದೊಂದು ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ ಇದನ್ನ ನೋಡಿದ್ರೆ. ಇನ್ನು ಸ್ವಿಗ್ಗಿ ವಿಚಾರದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸ್ವಿಗ್ಗಿ ಆಪ್ಷನ್ ಅನ್ನು ಕೊಟ್ಟಿದೆ, ನೋಡಬಹುದು. Zomato's key rival Swiggy allows owners to opt in and opt out for such programs. ಈ ರೀತಿಯ ಪ್ರೋಗ್ರಾಮ್ಸ್ಗೆ opt in out opt out option ಅನ್ನ ಕೊಟ್ಟಿದೆ ಅನ್ನುವಂತ ಮಾಹಿತಿಯನ್ನ ಮನಿ ಕಂಟ್ರೋಲ್ ಕೊಡ್ತಾ ಇದೆ. ಇಲ್ಲಿ ಪಾಸಿಟಿವ್ ಸುದ್ದಿ ಇದ್ರೂ ಕೂಡ ಕಾಂಪಿಟೇಷನ್ ಹೆವಿ ಇರೋದ್ರಿಂದ ಎಷ್ಟರ ಮಟ್ಟಿಗೆ ಇದು ವರ್ಕೌಟ್ ಆಗುತ್ತೆ ನೋಡ್ಬೇಕಾಗುತ್ತೆ ಝೊಮ್ಯಾಟೊಗೆ. ಇನ್ನು ಜಿಯೋ ಬ್ಲಾಕ್ ರಾಕ್ ಅಸೆಟ್ ಮ್ಯಾನೇಜ್ಮೆಂಟ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Jio BlackRock Asset Management announces executive leadership team, offers exclusive early access on website. Company executive leadership team ಅನ್ನ ಅನೌನ್ಸ್ ಮಾಡಿ. ಎಂ ಡಿ ಬಗ್ಗೆ ಈಗಾಗಲೇ ಗೊತ್ತಿದೆ, ಸಿದ್ ಸ್ವಾಮಿನಾಥನ್ ಅವರು. ನೋಡಬಹುದು, Isha M Ambani, non executive director, J F S. ಹಾಗೆ Rob Goldstein, chief operating officer, BlackRock. ಹಾಗೆ ನೋಡಬಹುದು, Sid Swaminathan, managing director, Amit Bhosle, chief risk officer, Amol Pai, chief technology officer, Biraja Tripathi, head of product, Disha Bhandari, head of human resources, Gaurav Nagori, chief operating officer, Hemanti Wadhwa ಹಾಗೂ ಕೋಮಲ್ ನಾರಂಗ್. ಈ ಟೀಮ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಜೊತೆಗೆ ನಾನೀಗ ಜಿಯೋ ಬ್ಲಾಕ್ ರಾಕ್ ಎ ಎಂ ಸಿಯ ವೆಬ್ಸೈಟ್ ಅಲ್ಲಿ ಇದ್ದೀನಿ. ಹೋಮ್ಗೆ ಬಂದ್ರೆ ಏನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡಬಹುದು. "We are redefining investing for everyone." ನೋಡಬಹುದು, ಸಾಕಷ್ಟು ವಿಚಾರಗಳು ಇದೆ. ಒಂದ್ಸಲ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಯಾರಾದ್ರೂ ಸ್ಟಾರ್ಟ್ ಮಾಡೋರಿದ್ರೆ ಅರ್ಲಿ ಆಕ್ಸೆಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅರ್ಲಿ ಆಕ್ಸೆಸ್ ಕ್ಲಿಕ್ ಮಾಡಿದ್ರೆ ಜಾಯಿನ್ the wait list ಅಂತ ಬರುತ್ತೆ. ಡೀಟೇಲ್ಸ್ ಅನ್ನ ಫಿಲ್ ಮಾಡಿ ಜಾಯಿನ್ ಕೂಡ ಆಗ್ಬೋದು ವೇಟ್ ಲಿಸ್ಟ್. ಒಟ್ಟಿನಲ್ಲಿ ದಿನೇ ದಿನೇ ಒಂದೊಂದು ಹಂತವನ್ನ ಮುಂದಕ್ಕೆ ತಗೊಂಡು ಹೋಗ್ತಾ ಇದೆ ಜಿಯೋ ಬ್ಲಾಕ್ ರಾಕ್. ನೋಡೋಣ ಯಾವಾಗ ಪ್ಲಾನ್ಸ್ ಅನ್ನ ಲಾಂಚ್ ಮಾಡುತ್ತೆ ಅಂತ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ, ಮೋತಿಲಾಲ್ ಓಸ್ವಾಲ್ ಟೆಕ್ನೋಪ್ಲಾಸ್ಟ್ ಗೆ, ಅದರಲ್ಲೂ ಎಸ್ಪೆಷಲಿ ಟೈಮ್ ಟೆಕ್ನೋಪ್ಲಾಸ್ಟ್ ಗೆ ಸಂಬಂಧಪಟ್ಟಂತೆ ಕವರೇಜ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ನೋಡಬಹುದು, "Motilal Oswal initiates coverage on Time Technoplast with buy rating, rupees five seventy eight target price, stock up nine percent." ಕಂಪನಿಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಇವತ್ತು ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. More than seven percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಟಾಕ್ ನೈನ್ ಪರ್ಸೆಂಟ್ ಅಪ್ ಆದ್ರೂ ಕೂಡ ನಂತರ ಸ್ವಲ್ಪ ಡೌನ್ ಆಗಿ more than seven percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಚೀನಾದ ಡಿಫೆನ್ಸ್ ಷೇರುಗಳಲ್ಲಿ ಇವತ್ತು ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಪಾಕಿಸ್ತಾನ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಅನ್ನ ಬೈ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಹಾಗಾಗಿ ಚೀನಾದ ಡಿಫೆನ್ಸ್ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಚೀನಾದ ಮೇಜರ್ ಡಿಫೆನ್ಸ್ ಪಾರ್ಟ್ನರ್. ಹಾಗಾಗಿ ಆ ರೀತಿಯ ಡೆವಲಪ್ಮೆಂಟ್ಸ್ ಬಂದಾಗ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಬಂದಿದೆ. ಇನ್ನು ಹುಂಡೈ ಮೋಟಾರ್ಸ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಜೊತೆಗೆ I P O price ಏನಿತ್ತು ಅದನ್ನ ಸರ್ಪಾಸ್ ಮಾಡಿದೆ. ತುಂಬಾನೇ ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಕಂಪನಿ ಆಲ್ ಟೈಮ್ ಹೈ ಅನ್ನ ತಲುಪಿದೆ. ಇವತ್ತು I P O price ಏನಿತ್ತು ಅದನ್ನ ಕ್ರಾಸ್ ಮಾಡಿದೆ ತುಂಬಾ ದಿನದ ನಂತರ. ನಂತರ veteran Kotak fund manager Lakshmi Iyer set to join Bajaj Finserv. So Kotak Mahindra group fund manager ಆಗಿದ್ದವರು ಲಕ್ಷ್ಮಿ ಅಯ್ಯರ್ ಅವರು. ಇವರೀಗ ನೋಡಬಹುದು, "Iyer was chief executive officer of investments and strategy at Kotak Alternate Asset Managers. She will be joining Bajaj Finserv Limited, people said." ಇನ್ನು ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ, ಬಟ್ ಬಜಾಜ್ ಫಿನ್ಸರ್ವ್ ನ ಜಾಯ್ನ್ ಆಗ್ಬೋದು ಅನ್ನುವಂತ ಸುದ್ದಿಗಳು ಸೋರ್ಸಸ್ ಮೂಲಕ ಬಂದಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.